ಚಿಂತಾಮಣಿ ನಗರದ ತಿಮ್ಮಸಂದ್ರದಲ್ಲಿನ ವಕ್ಫ್ ಬೋರ್ಡ್ ಆಸ್ತಿ ಬಗ್ಗೆ ದಲಿತ ರೈತರು ಮತ್ತು ಜಾಮಿಯಾ ಮಸೀದಿ ಕಮಿಟಿ ಮಧ್ಯೆ ವಿವಾದ, ಪೊಲೀಸರ ಮಧ್ಯಪ್ರವೇಶ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರ ಗ್ರಾಮದಲ್ಲಿನ ವಕ್ಫ್ ಬೋರ್ಡ್ ಆಸ್ತಿ ಬಗ್ಗೆ ವಿವಾದ ಭುಗಿಲೆದ್ದಿರುವ ಘಟನೆ ಗುರುವಾರ ನಡೆದಿದೆ. ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರದಲ್ಲಿನ ಸರ್ವೆ ನಂಬರ್ ಹದಿಮೂರು ಬಾರ್ ಒಂದು, ಹದಿಮೂರು ಬಾರ್ ಮೂರು ಮತ್ತು ಇಪ್ಪತ್ತರಲ್ಲಿ ವಕ್ಫ್ ಆಸ್ತಿ ಬಗ್ಗೆ ನ್ಯಾಯಾಲಯದಲ್ಲಿ ವಾದವಿವಾದ ನಡೆದು ಕೊನೆಗೆ ಇದು ವಕ್ಫ್ ಆಸ್ತಿ ಎಂದು ನ್ಯಾಯಾಲಯ ತೀರ್ಪು ನೀಡಿರುವ ಕಾರಣ ಕಳೆದ ಆರು ತಿಂಗಳ ಹಿಂದೆ ಚಿಂತಾಮಣಿ ಜಾಮಿಯಾ ಮಸೀದಿ ಕಮಿಟಿಯಿಂದ ಈ ಜಮೀನನ್ನು ಸರ್ವೆ ಮಾಡಿಸಿ ಹದ್ದುಬಸ್ತು ಮಾಡಿ ಜಮೀನಿನ ಸುತ್ತಲೂ ಮುಳ್ಳುತಂತಿ ಬೇಲಿಯನ್ನು ಹಾಕಿರುತ್ತಾರೆ. ಆದರೆ ಕಳೆದ ಅರವತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ನಾವು ಈ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಮಾಡುತ್ತಿದ್ದೇವೆ. ವಕ್ಫ್ ಬೋರ್ಡ್ನವರು ನಮ್ಮ ಜಮೀನಿನಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿ ನಮ್ಮ ಜಮೀನಿಗೆ ಮುಳ್ಳು ತಂತಿ ಬೇಲಿಯನ್ನು ಹಾಕಿಕೊಂಡು ನಮಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ತಿಮ್ಮಸಂದ್ರದ ಗ್ರಾಮದ ದಲಿತ ಕುಟುಂಬ ಗುರುವಾರ ಜಮೀನಿಗೆ ಹಾಕಿದ್ದ ಬೇಲಿಯನ್ನು ಕಿತ್ತು ಹಾಕಿ ಟ್ರಾಕ್ಟರ್ ಮೂಲಕ ಉಳುಮೆ ಮಾಡುತ್ತಿದ್ದ ವೇಳೆ ಸ್ಥಳಕ್ಕೆ ಜಾಮಿಯಾ ಕಮಿಟಿಯ ಸದಸ್ಯರು ಆಗಮಿಸಿ ಇದು ನಮ್ಮ ವಕ್ಫ್ ಜಮೀನು, ಇದರಲ್ಲಿ ಯಾಕೆ ಉಳುಮೆ ಮಾಡುತ್ತಿದ್ದೀರಾ ಎಂದಾಗ ದಲಿತರು ಮತ್ತು ಜಾಮಿಯಾ ಕಮಿಟಿಯ ಸದಸ್ಯರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆದ ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಕೂಡಲೇ ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ಶಿವರಾಜ್ ಮತ್ತು ಸಿಬ್ಬಂದಿ ಎರಡೂ ಕಡೆಯವರನ್ನು ಸಮಾಧಾನಪಡಿಸಿ ಎರಡೂ ಕಡೆಯವರು ತಮಗಿರುವ ಜಮೀನಿನ ದಾಖಲೆಗಳನ್ನು ತಂದರೆ ಪರಿಶೀಲನೆ ನಡೆಸಿ ಅರ್ಹರಿಗೆ ನ್ಯಾಯ ಕೊಡಿಸುವುದಾಗಿ ಭರವಸೆ ನೀಡಿದ ನಂತರ ಎರಡೂ ಕಡೆಯವರು ವಾಪಸ್ ತೆರಳಿದರು. ಇನ್ನು ಜಾಮಿಯಾ ಮಸೀದಿ ಕಮಿಟಿಯ ಕಾರ್ಯದರ್ಶಿ ಮಹಮ್ಮದ್ ಇನಾಯತ್ ರವರು ತಮ್ಮ ವಕ್ಫ್ ಆಸ್ತಿಗೆ ಅಕ್ರಮವಾಗಿ ನುಗ್ಗಿ ಮುಳ್ಳುತಂತಿ ಬೇಲಿ ಹಾಗೂ ಕಲ್ಲುಗಳನ್ನು ಕಿತ್ತು ನಮ್ಮ ಆಸ್ತಿಗೆ ಹಾನಿಯನ್ನುಂಟು ಮಾಡಿರುವವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಪೊಲೀಸರಿಗೆ ದೂರು ನೀಡಿದ್ದಾರೆ. ಇನ್ನು ಸ್ಥಳದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ. ನವೀನ್ ಕಿರಣ್, ಚಿಂತಾಮಣಿ.
ಸರಿ, ಪ್ರಾಬ್ಲಮ್ ಅಲ್ಲಿ ಸಿಗಾಕೋಬೇಡಿ.
ರಾಯದುರ್ಗ ಹೋಬಳಿ, ಚಿಂತಾಮಣಿ ತಾಲೂಕು. ನಾವು ಹದಿಮೂರು ಇಪ್ಪತ್ತು ಸರ್ವೆ ನಂಬರಲ್ಲಿ ನಾವು ಅರವತ್ತೈದರಿಂದ ಪೊಸಿಷನಲ್ಲಿ ನಾವಿದ್ದೀವಿ. ಕ್ರಯ ಆಗಿದೆ, ಟ್ರಿಬ್ಯುನಲಲ್ಲಿ ರಿಜೆಕ್ಟೆಡ್ ಆಗಿದೆ, ವಕ್ಫ್ ಬೋರ್ಡ್ಗೆ ಬರಲ್ಲ ಇದು ಅಂತ. ಇದು ನೋಡಿ ರಿಜೆಕ್ಟೆಡ್ ಇದು ಕಾಪಿ, ಇದು ಏನು ಟ್ರಾ ಟ್ರಿಬ್ಯುನಲ್ ಆರ್ಡ್ರ್ ಇದು.
ಹೇಳಿ ಹೇಳಿ ಫಸ್ಟ್ ಹೇಳಿ, ಮತ್ತೆ ಮಾಡಿ. ಅಲ್ಲ, ಫಸ್ಟ್ ಹೇಳಿ.
ಮತ್ತು ಎ ಸಿ ಡಿ ಸಿ ಎಲ್ಲನೂ ಅವರು ಪೊಸಿಷನಲ್ಲಿ ಅವರೇ ಇದ್ದಾರೆ. ವೆಂಕಟರೆಡ್ಡಿ, ನಾಗಮ್ಮ, ಕೆ ಲಕ್ಷ್ಮಮ್ಮ, ಮುಲ್ಲಕ್ಷ್ಮಮ್ಮ ಮತ್ತು ಎಲ್ಲರೂ ಅದಕ್ಕೆ ಬಂದು ಸಂಬಂಧಪಟ್ಟಿರೋರೆಲ್ಲ ಪೊಸಿಷನಲ್ಲಿ ಅವರೇ ಇದ್ದಾರೆ. ಅದಕ್ಕೆ ಏನು ತೊಂದರೆ ಮಾಡಬೇಡಿ ಅಂತೇಳಿ ಆರ್ಡ್ರಲ್ಲಿಯೂ ಕೂಡ ಐತೆ, ಡಿ ಸಿ ಆರ್ಡ್ರಲ್ಲೂ ಐತೆ, ಎಲ್ಲ ಐತೆ. ಮತ್ತು ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ರನ್ನಿಂಗಲ್ಲಿ ಐತೆ, ಬಂದಿದೆ. ಕೋಸ್ ಮೊಳಕೆಗಳು ಇಷ್ಟು ಇದ್ವು, ಎಲ್ಲ ಅವೆಲ್ಲ ಕಿತ್ತು ಬಿಸಾಕಿ ಡ್ರಿಪ್ಗಳೆಲ್ಲ ಇದ್ವು, ಆ ಡ್ರಿಪ್ಗಳೆಲ್ಲ ಬಿಟ್ಟಾಕಿ ಮತ್ತೆ ಎಲ್ಲ ಉತ್ತಾಕಿ ಪೆನ್ಸಿಲಿಂಗ್ ಹಾಕಿ ಹೋಗಿದ್ದಾರೆ. ಮತ್ತು ಇವಾಗ ನಮಗೆ ಉಳುಮೆ ಮಾಡೋಕ್ಕೆ ಯಾವ ಜಮೀನಿಲ್ಲ, ಏನಿಲ್ಲ, ನಾವು ಕೂಲಿನಲ್ಲಿ ಮಾಡೋರು ದಲಿತರು ನಾವು. ಆ ಈ ಥರ ಬಂದು ದೌರ್ಜನ್ಯ ಮಾಡಿ ಈ ಥರ ನಮ್ಮನ್ನು ಹೊರಗಾಕಿ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ.
ಸಾವಿರ ಜನ ಬಂದಿದ್ದಾರೆ ಒಂದೇ ಸಲ.
ಎಷ್ಟು ಸಾವಿರ ಜನವರೆಗೂ ಬಂದಿದ್ದಾರೆ ಅವತ್ತು ನಾ ಪೆನ್ಸಿಲಿಂಗ್ ಹಾಕೋವಾಗ. ದೊಣ್ಣೆ ಕೋಲುಗಳು ಮುಚ್ಚುಗಳು ಎತ್ಕೊಂಡ್ಬಂದು, ಲವಂಗಗಳೆಲ್ಲ ಎತ್ಕೊಂಬಂದು ಅವತ್ತು ಭಯ ಬಿದ್ದವು, ಯಾರೂ ಹೋಗಲಿಲ್ಲ ಆ ಕಡೆನೇ. ಊರವರೆಲ್ಲ ಏನು ಹೇಳ್ತಾರೆ ಅವ್ರ ಪ್ರೆಸ್ ಮೀಟಲ್ಲಿ, ಊರವರೆಲ್ಲ ನಮಗೆ ಸಹಕಾರ ಕೊಟ್ಟರು, ಅದಕ್ಕೆ ನಾವು ಪೆನ್ಸಿಲಿಂಗ್ ಹಾಕಿದ್ದು ಅಂತೇಳಿ. ಇವಾಗ ಅದೇ ಊರವರು ನಾವು ನಾವೇನಕ್ಕೆ ಕೊಟ್ವಿ, ಇದು ಇದು ಸುಳ್ಳು ಮಾಹಿತಿ ಕೊಟ್ಟವ್ರು ಅವರು, ಅದೇನಿಲ್ಲ ನಡೀರಿ ನಡೀರಿ ನಿಮ್ಮ ಜಮೀನಲ್ಲಿ ನೀವು ಉತ್ತರಿ ಅಂತೇಳಿ ನಮ್ಮೂರವರೇ ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಇವಾಗ
ಈಗ ಎಷ್ಟು ದಿನಗಳಾಯ್ತು ಅಲ್ಲಿ ಫೆನ್ಸಿಂಗ್ ಹಾಕಿ?
ಏಳು ತಿಂಗಳಾಯಿತು
ಮ ಇದು ಇದುವರೆಗೂ ಯಾಕೆ ನೀವು ಪೆಂಡಿಂಗಲ್ಲಿ ಇಟ್ಕೊಂಡಿದ್ರಿ?
ಪೆಂಡಿಂಗ್. ಈಗ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ನಮಗೆ ಸಪೋರ್ಟ್ ಇರಲಿಲ್ಲ, ಯಾರೂ ಇಲ್ಲ. ಅವ್ರು ಬಂದು ಲಾಮ್ ಲಾಮಿ ಬರ್ತಾಯಿದ್ರು, ಹೆಂಗೆ ಹೋಗೋದು ನಾವು ಭಯ ಭಯ ಬಿದ್ದು. ಒಬ್ಬೊಬ್ಬರು ನಾವು ಅರವತ್ತೈದರಿಂದ ಇದೀವಿ ಸರ್.
ಅಣ್ಣ, ನೀವು ಎಷ್ಟು ವರ್ಷಗಳಿಂದ ಇದ್ದೀರಣ್ಣ ಪೊಸಿಷನಲ್ಲಿ?
ನಾವು ಅರವತ್ತೈದರಿಂದ ಸಾ ಎರಡು ಸಾವಿರದ ಹದಿನೇಳವರೆಗೂ ನಮ್ದು ನಮ್ಮದೇ ಇದೆ.
ಈಗ ಡಾಕ್ಯುಮೆಂಟ್ ಪಹಣಿಯಲ್ಲಿ ಯಾವ ಥರ ಬರ್ತಾ ಇದೆ ಅರವತ್ತೈದರಿಂದ?
ಕರ್ ಅರವತ್ತೈದರಿಂದ ನಾವೇ ಇದ್ದೀವಿ.
ಅರವತ್ತೈದರಿಂದ ಇವ್ರದೇ ಬರ್ತದೆ.
ಅಲ್ಲ, ಈಗ ಪಾಣಿಯಲ್ಲಿ ಪ್ರಸ್ತುತ ಯಾರು?
ಕರ್ನಾಟಕ ಜಾಮೀಯಾ ಮಸೀದಿ ವಕ್ಫ್ ಮಂಡಳಿ ಅಂತ ಬರ್ತಾ ಇದೆ.
ಅದು ಏನೋ ಈ ಆರು ತಿಂಗಳಿಂದ ಬಂದಿರುವಂತ ನೋಟಿಸ್, ಅದು ಆರು ತಿಂಗಳಿಂದ ಬಂದಿರೋದು,
ಇವಾಗ ಇವಾಗ ಪ್ರೆಸೆಂಟ್
ಹಾಂ ಹಾಂ ಅಲ್ಲ ಅಲ್ಲ,
ಆಯ್ತಾ? ಹಾ.
ಇರೋಣ, ನೀವು ಹೇಳ್ಕೊಡಿ.
ಅದು ಕೋರ್ಟಲ್ಲಿ ಮಧ್ಯಂತರ ಆದೇಶ ಇತ್ತು, ಅದರಿಂದ ಅದು ಹಂಗೆ ಪೆಂಡಿಂಗ್ ಇತ್ತು. ಪೆಂಡಿಂಗ್ ಇದ್ದವಾಗ ಇವಾಗ ಅವ್ರು ಬಂದು ಪೆನ್ಸಿಲಿಂಗ್ ಆದಮೇಲೆ ನಾವು ಹೆಂಗೆ ಹೋಗೋದು, ಮತ್ತೆ ಗಲಾಟೆಗಳಾಗ್ತವೆ. ಸುಮ್ಮನೆ ಇದ್ವಿ. ಇವಾಗ ನಾವು ಪ ಬೆಳೆಗ್ಲಿಕ್ಕೆ ಎಲ್ಲ ಇದು ರೆಡಿ ಮಾಡ್ತಾಯಿದ್ವಿ. ಇವಾಗ ಬಂದು ಸಿದ್ದರಾಮಯ್ಯ ಏನು ಹೇಳಿದ್ದಾರೆ, ರೈತರಿಗೆ ಏನೋ ತೊಂದರೆ ಕೊಡಬೇಡಿ ಅಂತ ಹೇಳಿದ್ರಲ್ಲ, ನನ್ನ ಹತ್ರ ವಿಡಿಯೋ ಐತೆ, ಕೋಸ್ ಮಳಿಕೆಗಳಿತ್ತಲ್ಲ ಅವೆಲ್ಲ ಹೆಂಗೆ ಉತ್ತಾಕ್ತಾರೆ ಅವಾಗ, ಅವ್ರು ಇವೆಕ್ಷನ್ ಆರ್ಡ್ರ್ ಕೊಡಿ ಅಂತ ಹೇಳಿದ್ರೆ ಕೊಡಲಿಲ್ಲ ಅವರು. ಅವತ್ತು ಇವೆಕ್ಷನ್ ಆರ್ಡ್ರ್ ಕೊಟ್ಟಿದ್ರೆ ನಾವು ಬಿಟ್ಟು ಬಿಟ್ಕೊಡ್ತಾ ಇದ್ವಿ ಜಮೀನು. ಇವಾಗ ಅವ್ರಿಗೆ ಏನಾದರೂ D C permission A C permission ಇದ್ದು ಅವ್ರನ್ನ ಹೊರಗಾಕಿ ಅಂತ ಹೇಳಿದ್ರೆ ನಾವು ಇದು ಮಾಡ್ತಾ ಇದ್ವಿ. ಏನೂ ಇಲ್ದಿರ ಹೆಂಗೆ ಹಾಕಿದ್ರು ಪೆನ್ಸಿಲಿಂಗ್ ಅವರು?
ಅಲ್ಲ, ವಕ್ಫ್ ಆಸ್ತಿ ಅಂತ ಹಿಂಗೆ ಅದರಲ್ಲಿ ಬಂತು, ಹೆಂಗೆ ಇದಾಯ್ತು ಅದರಲ್ಲಿ?
ಒಕ್ಕ
ಅದು ಅಕ್ರಮವಾಗಿ ಮಾಡಿದ್ದಾರೆ.
ಈಗ
ಲ್ಯಾಂಡ್ ಸಾರ್
ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ.
ಸರ್ಕಾರ ಈಗ ಪ್ರಸ್ತುತ ಹೇಳ್ತಾ ಇರೋದು ವಕ್ಫಾಸ್ತಿಯನ್ನ ಅಂತ ಹೇಳಿ, ಇದು ಮೊದಲಿಂದಾನು ನಡೀತಾ ಇದೆಯಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಏನು ಅಂತ?
ಸಂಬಂಧ ಅಂದರೆ ನಾವೇ ಪೊಸಿಷನಲ್ಲಿ ನಾವೇ ಇದ್ವಲ್ಲ.
ಅಲ್ಲ, ಕೋರ್ಟಲ್ಲಿ ನಡೀತಾ ಇತ್ತಲ್ಲ.
ಹಾಂ, ಕೋರ್ಟಲ್ಲಿ ನಡೀತಾ ಇದೆಯಾ, ಹೈಕೋರ್ಟಲ್ಲಿ ಕೇಸ್ ಇದೆ, ರನ್ನಿಂಗಲ್ಲಿ ಐತೆ.
ಇದ ಈಗ ವಕ್ಫಾಸ್ತಿ.
ಹ್ಞೂ.